ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಈಗ ನೋಡ್ರಿ, ಮಾರ್ಗಶಿರ ಮಾಸ ಶುರುವಾಗೈತಿ. ಈ ಮಾರ್ಗಶಿರ ಮಾಸದೊಳಗೆ ಮಾರ್ಗಶಿರ ಲಕ್ಷ್ಮೀ ಪೂಜೆ ವ್ರತ ಮಾಡ್ತಾರೆ. ಈ ಸಲ ನಾಲ್ಕು ಗುರುವಾರ ಬಂದಾವು. ನಾನು ಈ ಪೂಜೆನ ಇಪ್ಪತ್ತು ವರ್ಷ ಆಯ್ತು ರೀ ಮಾಡಾಕತ್ತು. ನಾನು ಯಾವ ರೀತಿ ಸರಳವಾಗಿ ಮಾಡ್ತೀನಿ ಮತ್ತು ಏನೇನು ಸಾಮಾನು ತೊಗೊಂಡೇನಿ ಅಂತೇಳಿ ತೋರ್ಸಾಕತ್ತೀನಿ. ಪೂಜೆಯನ್ನು ನಾಳೆ ಅಂತಂದ್ರೆ ಇವತ್ತು ಹಿಂದಿನ ದಿನ ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೋಬೇಕ್ರಿ. ಬೆಳಗ್ಗೆ ಅಂದ್ರೆ ಪೂಜೆ ಮಾಡೋಕೆ ಅನುಕೂಲ ಆಗತ್ತೆ. ಬೇಡದನ ವರ ಕೊಡುವಂಥ ತಾಯಿ ರೀ ಈಕಿ, ಫಲ ಕೊಡುವಂಥ ತಾಯಿ. ನಾವು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಅಂದ್ರೆ ನಮಗೆ ಫಲ ಕೊಟ್ಟ ಕೊಡ್ತಾಳೆ. ಈಗ ಮೊದ್ಲು ದೇವಿಗೆ ಬೇಕು ಪೂಜೆಗೆ ಬೇಕಾಗಿದ್ದು ಅಂದ್ರೆ ಈ ಮಾವಿನ ಹಣ್ಣು, ಮಾವಿನಕಾಯ್ದು ಗೊನೆ ಮತ್ತು ದಾಳಿಂಬ್ರೆ ಹಣ್ಣಿನ ಗೊನೆ, ಸೀತಾಫಲ, ಪೇರ್ಲೆ ಹಣ್ಣಿನ ಗೊನೆ ಪೂಜೆಗೆ ಮುಖ್ಯವಾಗಿ ಬೇಕ್ರಿ. ನಾನು ಪೂಜೆನ ಯಾವ ರೀತಿ ಮಾಡ್ತೀನಿ ಅಂತಂದ್ರೆ ಮೊದ್ಲೇಕ ಒಂದು ತಾಮ್ರ ಚರ್ಗಿ ಒಳಗೆ ನೀರು ತುಂಬಿ ಇಟ್ಕೊಂಡು ತಳಗ ಒಂದು ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ತಾಟಿನೊಳಗೆ ಅಕ್ಷತೆ ಹಾಕಿ ಅಕ್ಷತೆ ಒಳಗೆ ಸ್ವಸ್ತಿಕ್ ಚಿಹ್ನೆ ಬರೆದು ತಾಮ್ರ ಚರ್ಗಿನ ಇಟ್ಟು ಅದ್ರೊಳಗೆ ಒಂದು ರೂಪಾಯಿ ಕಾಯಿನು ಮತ್ತು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ನಾವು ಕಳಸ ಸ್ಥಾಪನೆ ಮಾಡ್ಬೇಕ್ರಿ. ಇವನ್ನೆಲ್ಲ ಏನು ಗೊನೆ ಮುರ್ಕೊಂಡು ಬಂದಿರ್ತೀವಲ್ಲ, ಇವನ್ನೆಲ್ಲ ಇಟ್ಟು ಐದು ವೀಳ್ಯದೆಲೆ ಇಟ್ಟು ಕಳಸ ಸ್ಥಾಪನೆ ಮಾಡಬೇಕು. ಮೂರ್ತಿ ಇದ್ದವರು ಈ ಜುಬ್ರಕಾಯಿಗೆ ಮೂರ್ತಿ ಹಾಕಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲದೆ ಇದ್ದವರು ಬರೀ ಜುಬ್ರಕಾಯಿ ಆದರೂ ಇಟ್ಟು ಪೂಜೆ ಮಾಡ್ಬೋದು ರೀ. ಮುಖ್ಯವಾಗಿ ದೇವಿಗೆ ಬೇಕಾಗಿದ್ದು ಅಂದ್ರೆ ಪೂಜೆಗೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ವಿಭೂತಿ. ನಾನು ಈಗ ಬಾಳೆಹಣ್ಣು ದೇವರಿಗೆ ಮುಂದೆ ಇಡಾಕಂಥೇಳಿ ಬಾಳೆಹಣ್ಣು, ಊದಿನ ಕಡ್ಡಿ, ಧೂಪ ಮತ್ತು ಹಸಿರು ಬಳೆ, ಕಾಲುಂಗುರ, ಮಡಿಲಕ್ಕಿ ಮತ್ತು ಒಂದು ಬ್ಲೌಸ್ ಪೀಸ್, ಅಡಿಕೆ ಎಲ್ಲನೂ ತೊಗೊಂಡೇನಿ ರೀ. ಈಗ ಪೂಜೆನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೀನಿ. ಮೊದ್ಲೇಕ ನಾನು ನಾಣ್ಯ ಅದೆಲ್ಲ ಹಾಕಿಟ್ಟಿದ್ನಲ್ಲ, ಅದ್ರೊಳಗೆ ಇವನ್ನೆಲ್ಲ ಗೊನಿನ ಈ ರೀತಿ ಇಡ್ಬೇಕು ನೋಡಿರಿ. ಆಮೇಲೆ ಒಂದು ಐದು ವೀಳ್ಯದೆಲೆ ಇಟ್ಟು ಈಗ ಕಿವಿ ಓಲೆ ಮತ್ತು ಮೂಗುತಿ ಎಲ್ಲ ಹಾಕಿ ನಾವು ಹೂವು ಅದೆಲ್ಲ ತಂದಿರ್ತೇವಲ್ಲ ಅದನ್ನೆಲ್ಲ ಹಾಕಿ ಶೃಂಗಾರ ಮಾಡಿ ಆರತಿ ತಾಟು ಮತ್ತು ಸಮಯ ಅದೆಲ್ಲ ಹಚ್ಚಿಟ್ಟು ಹೂವು ಅದೆಲ್ಲ ಹಾಕಿ ಪೂಜೆ ಮಾಡ್ಬೇಕ್ರಿ. ಭಕ್ತಿಯಿಂದ ಪೂಜೆ ಮಾಡಬೇಕು. ಮತ್ತು ಈಗ ನಾನು ಇದಕ್ಕೆ ಹೂ ಬತ್ತಿ ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ತಾಳಿ, ಮೂಗುಬಟ್ಟು, ಬಳೆ ಅದನ್ನೆಲ್ಲ ಮುಂದಿಟ್ಟು ನಾವು ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡ್ತೀವಿ ಆ ರೀತಿನ ಮಾಡ್ಬೇಕ್ರಿ ಪೂಜೆನ. ನಾನು ನಿಮ್ಗೆ ಇಲ್ಲೇ ಹಂಗೆ ಸಂಕ್ಷಿಪ್ತವಾಗಿ ತೋರ್ಸಾಕತ್ತೀನಿ. ಪೂಜೆ ಆದಮೇಲೆ ನಾವು ನೈವೇದ್ಯಕ್ಕೆ ಅಂಥೇಳಿ ಏನಾದರೂ ಪ್ರಸಾದ ಮಾಡಿರ್ತೇವಲ್ಲ ಅದನ್ನು ಎರಡು ನೈವೇದ್ಯ ಮಾಡಿ, ಒಂದು ಲಕ್ಷ್ಮಿಗೆ, ಇನ್ನೊಂದು ಗೋಮಾತೆಗೆ. ಮೊದ್ಲೇಕ ಲಕ್ಷ್ಮೀ ಪೂಜೆ ಎಲ್ಲ ಆಗಿಂದ ನೈವೇದ್ಯ ಮಾಡಿ ಕಾಯಿ ಅದೆಲ್ಲ ಒಡೆದು ಆಮೇಲೆ ಲಕ್ಷ್ಮೀ ಪೂಜೆ ಆಗಿಂದ ಗೋಮಾತೆ ಪೂಜೆ ಮಾಡ್ಕೊಂಬಂದು ಪ್ರಸಾದ ಅದು ಎಲ್ಲ ಕೊಟ್ಟು ನಾವು ರಾತ್ರಿ ಉಪವಾಸ ಬಿಡ್ಬೇಕು ರೀ. ನಾನು ನಾಳೆ ಈ ರೀತಿ ನಾಲ್ಕು ಗುರುವಾರ ಪೂಜೆ ಮಾಡ್ಬೇಕು ನೋಡಿರಿ. ನಾನು ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯ.